Actually ಅದೇ ಇವಾಗ ಸ್ಕ್ಯಾನಿಂಗ್ ಮಿಷಿನು ಕಳವಾಗಿದೆ ಅಂತ ಅಂತ ಒಂದು ನಮಗೆ ಇದಾಗಿತ್ತು. ಅದರಲ್ಲಿ ನಮ್ಮ ಒಬ್ಬ ಗ್ರೂಪ್ ಡಿ ಅವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ನೌಕರ ನೌಕರರು. ಮತ್ತು ಅವರು ಮನೆಗೆ ತಗೊಂಡೋಗಿ ಇಟ್ಕೊಂಡು ಪುನಃ ತಗೊಂಬಂದು ಅದೇ ಪ್ಲೇಸಲ್ಲಿ ಇಟ್ಟಿದ್ದಾರೆ ಅಂತ ಒಂದು ಆರೋಪ ಬಂದಿತ್ತು. ಅದಕ್ಕೋಸ್ಕರ ಒಂದು ನಾವು ತನಿಖಾ ತಂಡನ ರಚಿಸಿ ನಾನು ಸಹ ಇವಾಗ ಸ್ಥಳಕ್ಕೆ ಬಂದಿದ್ದೀನಿ. ಪ್ಲಸ್ ಆಮೇಲೆ ನಮ್ಮ ತ P C P N D T ನಮ್ಮದು ಒಂದು ಇವರೇ ಬಂದಿದ್ದಾರೆ, ಟೀಮ್ ಬಂದಿದ್ದಾರೆ. ಮತ್ತು ಅದಕ್ಕೆ ಮತ್ತು ಚೇತನ್ ಅಂದ್ಬಿಟ್ಟು ನೋಡಲ್ ಅಧಿಕಾರಿಗಳು ಇದ್ದಾರೆ, ಡಾಕ್ಟರ್ ಚೇತನ್ ಅಂದ್ಬಿಟ್ಟು. ಮತ್ತು ಟಿ ಎಚ್ ಒ ನೇತೃತ್ವದಲ್ಲಿ ತನಿಖೆನ ನಾವು ಇವಾಗ ಇದು ಮಾಡಿ ಮಾಡ್ತಾಯಿದ್ವಿ. ಮತ್ತು ಅವರು ಇಬ್ಬರು ಯಾರು ಕೃತ್ಯದಲ್ಲಿ ಭಾಗಿಯಾಗಿದ್ದರು ನೌಕರರು, ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸ್ತಾ ಇದ್ದೀವಿ. ಮತ್ತು ಎಲ್ಲ ಸಂಪೂರ್ಣ ಇದು ಡೀಟೇಲ್ಸು ನಾನು ತನಿಖೆ ಆದಮೇಲೆ ನಿಮಗೆ ನಾನು ತಿಳಿಸ್ತೀನಿ.
ಇಲ್ಲ ಸರ್, ಈಗ ಏನು ಮೇಲ್ನೋಟಕ್ಕೆ ಆ ಥರ ಕಂಡು ಬಂದಿದೆ ಸರ್? ಈಗ
ಮೇಲ್ನೋಟಕ್ಕೆ ತಗೊಂಡೋಗಿ ಇಟ್ಟಿದೆ ಇಟ್ಕೊಂಡಿದ್ದೀನಿ ಅಂತ ತಗೊಂಡೋಗಿ ಇಟ್ಕೊಂಡು ಬರೋದು ಸಿ ಸಿ ಟಿ ವಿ ದೃಶ್ಯಾವಳಿನಲ್ಲೂ ಕಂಡಿದೆ. ಹಾಗಾಗಿ ಅದು ಸ ಇಟ್ಕೊಂಡಿರೋದು ನಿಜ.
ಅದೇನು ಸ್ಕ್ಯಾನಿಂಗ್ ಮಿಷಿನ್ ರನ್ನಲ್ಲಿ ಇತ್ತಲ್ಲ ಸರ್, ಏನಕ್ಕೆ ತಗೊಂಡೋಗಿದ್ರು ಸರ್ ಅಲ್ಲಿ?
ರನ್ ರನ್ನಲ್ಲಿ ಇರಲಿಲ್ಲ ಅದು ಸ್ಕ್ಯಾನಿಂಗ್ ಮಿಷಿನು. ನಾನಿವಾಗ ರೇಡಿಯಾಲಜಿಸ್ಟ್ನ ಹಾಕಬೇಕು ಅಂದ್ಬಿಟ್ಟು ನಾವು ಪಿ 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 ಮಾಡಲಲ್ಲಿ ರೇಡಿಯಾಲಜಿಸ್ಟ್ನ ಹಾಕಬೇಕು ಅಂದ್ಬಿಟ್ಟು ನಾವು ಇದು ಮಾಡಿದ್ವಿ. ಮತ್ತು ನಾವು ಆಡಳಿತ ವೈದ್ಯಾಧಿಕಾರಿಗಳಿಗೂ ಹೇಳಿದ್ವಿ, ಪ್ರೈವೇಟಲ್ಲಿ ಒಂದು ವಾರಕ್ಕೆ ಒಂದು ಎರಡು ದಿನ ಮೂರು ದಿನ ನಾನು ಡೆಪ್ಯೂಟ್ ಮಾಡಿಕೊಡ್ತೀನಿ ಅಂತ, ಎಲ್ಲ ಸುಸಜ್ಜಿತವಾಗಿ ಇಟ್ಕೊಳ್ಳಿ ಅಂತ ಹೇಳಿದ್ದೆ. ಅವಾಗ ಅವರು ನೋ ನೋಡಿದ್ದಾರೆ ಅನಿಸುತ್ತೆ ಮೋಸ್ಟ್ ಪ್ರಾಬ್ಲಿ. ಅದು ಯು ಎಸ್ ಜಿ ಮಿಷಿನ್ನು ಇಲ್ಲ ಅನ್ನೋದು ಗೊತ್ತಾಗಿ ಅವಾಗ ಅವರು ತಂದಿಟ್ಟಿರ್ಬೋದು ಅಂತ ಒಂದು ಗುಮಾನಿ ಇದೆ.
ಅಲ್ಲ ಸರ್, ಈ ಥರದ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಹಾಸ್ಪಿಟ್ಲಿಂದಲೂ ತಗೊಂಡು ಹೋಗಂಗಿಲ್ಲ.
ಯಾವುದೇ ವಸ್ತುನೂ ತೊಗೊಂಡೋಗುವಾಗಿಲ್ಲ ಹಾಸ್ಪಿಟ್ಲಿಂದ ಆಚೆ, ಅದು ಅಪರಾಧ ಆಗುತ್ತೆ.
ಇದ್ರ ಜೊತೆಗೆ ಸರ್ ಒಂದಿಷ್ಟು ಆಕ್ಸಿಜನ್ ಸಿಲಿಂಡ್ರು, ಮಾನಿಟ್ರ್ಗಳೆಲ್ಲ ಕಳ್ತನ ಆಗಿದೆ.
ಅದನ್ನು ನಾವು ಇವಾಗ ಸ್ಟಾಕ್ ತೊಗೊಂಡು ನೋಡ್ತೀವಿ. ಇವಾಗ ಅದಕ್ಕೋಸ್ಕರನೇ ಬಂದಿದ್ದೀವಿ. ಅದೇನಾದ್ರು ಇದ್ದರೆ ಖಂಡಿತ ಕ್ರಮ ತೊಗೊಳ್ತೀನಿ. ಇವಾಗ ಅದಕ್ಕೋಸ್ಕರನೇ ನಾನು ಪ್ರತಿಯೊಂದು ಏನು ಸ್ಟಾಕ್ ಬಂದಿತ್ತು, ಆಕ್ಸಿಜನ್ ಸಿಲಿಂಡ್ರೇ ಆಗಲಿ, ಇನ್ನೊಂದೇ ವಸ್ತುಗಳು, ಇನ್ನೊಂದೇ ಮಾನಿಟ್ರೇ ಆಗಲಿ, ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡ್ತೀವಿ. ಹಂಗೇನಾದ್ರು ಇದ್ದರೆ ಖಂಡಿತವಾಗೂ ನಾವು ಆ್ಯಕ್ಷನ್ ತೊಗೋತೀವಿ.
ಏನು ಎಫ್ ಐ ಆರ್ ಆಗಿದೆ ಸರ್? ಕಂಪ್ಲೇಂಟ್ ಆಗಿದೆ?
ಎಫ್ I R ಇವಾಗ ಮಾಡಿಸ್ತಾ ಇದ್ದೀವಿ. ಎಫ್ ಐ ಆರ್ ಅವರು ಇದು ಮಾಡ್ತೀವಿ, ಆಡಳಿತ ವೈದ್ಯಾಧಿಕಾರಿಗಳ ಕಡೆಯಿಂದ ಎಫ್ ಐ ಆರ್ ಆಗುತ್ತೆ.
ಹೇಳಿ ಸರ್, ನಿನ್ನೆ ಒಂದು C C T V footage viral ಆಗಿದೆ, ಒಂದಿಷ್ಟು ಸಲಕರಣೆಗಳು ಕಳ್ತನ ಆಗಿದೆ ಅಂತ.
ಹಾಂ,
ಏನನ್ನು ಆ ಥರದ್ದು ನಡೆದಿದೆ, ಏನಾಗಿದೆ ಸರ್?
ಈಗ ನಿನ್ನೆ ನನಗೆ ಡಿ ಎಚ್ ಅವರು ನನಗೆ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಪಬ್ಲಿಕ್ಸಿಂದ ನಮಗೆ ಈ ಥರ ರೆಸ್ಪಾನ್ಸ್ ಬಂದಿದೆ, ಆಮೇಲೆ ಶಾಸಕರು ಫೋನ್ ಮಾಡಿದರು ಅಂತ, ದಯವಿಟ್ಟು ನಾನೆಲ್ಲ ಅವರು ಹೊರಗಡೆ ಮೀಟಿಂಗಲ್ಲಿದ್ದರು, ನಾನು ನೋಡಲ್ ಆಫೀಸರ್ ಅದರಿಂದ ನನ್ನ ಹೇಳಿದ್ರು ಹನ್ನೆರಡು ಗಂಟೆಗೆ, ನಾನು ಒಂದು ಗಂಟೆಗೆ ಬಂದೆ. ಇಲ್ಲಿಗೆ ಬಂದಾಗಗಳು ಆರೋಪಗಳೆಲ್ಲ ಕೇಳಿಬಂತು. C C T V footage ನೋಡಿದೆ. ಅದರಲ್ಲಿ ಸ್ವಲ್ಪ ಈ ಸ್ಕ್ಯಾನಿಂಗ್ ಮಿಷನ್ನು ಹೊರಗಡೆಯಿಂದ ತಂದಿಟ್ಟಿದ್ದು ಅದು ಸಿ ಸಿ ಟಿ ವಿಲಿ ವೈರಲ್ ಆಗಿದೆ. ಸೊ ಅದನ್ನು ಸಮಗ್ರ ತನಿಖೆ ಮಾಡಿ ಎಲ್ಲ ಮಾಡಬೇಕು ಅಂತ ಇವತ್ತು ನಾವು ವಿತ್ ಟೀಮ್ ಬಂದಿದ್ದೀವಿ ಎಲ್ಲರೂ. ಈಗ ಕೆಲವರು ಆರೋಪ ಏನು ಅಂದರೆ C C T C C ಇದು ನಮಗೆ ಬೇರೆ ಕಡೆಯಿಂದ ಮಾಹಿತಿ ಬಂದಿದೆ, ಹದಿನೈದು ಆಕ್ಸಿಜನ್ ಸಿಲಿಂಡ್ರು, ಆರು ಮಾನಿಟ್ರು ಇವೆಲ್ಲ ಕಳೆದೋಗಿದೆ, ಬಲ್ಬ್ ಕಳೆದೋಗಿದೆ ಅಂತ ಸಾರ್ವಜನಿಕರ ದೂರು. ಅದು ನಮಗೆ ಸ್ಪಷ್ಟವಾಗಿ ನಮಗಿನ್ನೂ ಏನೂ ಗೊತ್ತಿಲ್ಲ. ಸೊ ನಾವಿಲ್ಲಿ ಇವತ್ತು ಬಂದು ಎಲ್ಲ ತನಿಖೆ ಮಾಡಿ ಎಲ್ಲ ಮಾಡಿ ಸಮಗ್ರವಾಗಿ ತನಿಖೆ ಮಾಡಿ ಈಗ ಎಫ್ ಐ ಆರು ಮಾಡಾಗಿದೆ ಅದ್ರ ಮೇಲೆ. ಈಗ ಪೊಲೀಸ್ನವ್ರಿಗೂ ಇನ್ಫಾರ್ಮ್ ಮಾಡಿದ್ದೀವಿ. ಸೊ ನಾವು ತನಿಖೆ ಮಾಡಲಿಕ್ಕೆ ನಮಗೂ ಟೈಮ್ ಬೇಕು. ಈಗ ನಾವು ಹತ್ತುವರೆ ಹತ್ತು ಮುಕ್ಕಾಲಿಗೆ ಬಂದಿದ್ದೀವಿ. ಈಗ ಎಲ್ಲರನ್ನೂ ಕರೆದು ಎಲ್ಲರಿಗೂ ಹಿಂದಿನ ದಿವಸನೇ ಹೇಳಿದ್ದೀವಿ, ಯಾರೂ ರಜಾ ಹಾಕೋಂಗಿಲ್ಲ, ಹೇಳ್ದವರೆಲ್ಲ ಬರಬೇಕು ಅಂತ. ಸಮಗ್ರ ತನಿಖೆ ಮಾಡಿ ಮಧ್ಯಾಹ್ನ ಮೂರು ಗಂಟೆ ಒಳಗಡೆ ನಮ್ಮ ಡಿ ಎಚ್ ಅವರು ಈಗ ಬರ್ತಾರೆ ಒಂದು ಗಂಟೆ ಬಿಟ್ಟು. ಅದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅವರು ಇದ್ದಾರೆ ಡಿ ಸಿ ಅವ್ರ ಜೊತೆ. ಸೊ ಅವರೀಗ ಡಿ ಸಿ ಅವ್ರ ಪರ್ಮಿಷನ್ ಕೇಳಿ ಈಗ ಹೊರಟು ಬರ್ತಾಯಿದ್ದಾರೆ. ಸೊ ಏನು ತನಿಖೆ ಮಾಡಿ ಮಧ್ಯಾಹ್ನ ಮೂರು ಗಂಟೆ ಒಳಗೆ ಯಾರೇ ಆರೋಪ ಇದ್ರೂ ಅವ್ರನ್ನ ನಾವು ಏನು ಮಾಡಬೇಕು, ಕಾನೂನಾತ್ಮಕವಾಗಿ ನಮಗೂ ಒಂದು ಚೌಕಟ್ಟಿರ್ತದೆ. ಈಗ ಸಡನ್ನಾಗಿ ಸಸ್ಪೆಂಡ್ ಮಾಡೋದು, ಇದು ಮಾಡೋದು, ತೆಗೆದಾಕೋದು ಎಲ್ಲ ಆಗಲ್ಲ. ಸೊ ಸಮಗ್ರವಾಗಿ ನಮ್ಗೆ ಏನು ಸಲಹೆ ಸಹಕಾರ ಎಲ್ಲ ಕೊಡ್ತಾರೆ, ಅದನ್ನು ನೋಡಿ ನಾವು ಯಾರ್ಯಾರನ್ನು ಶಾಮೀಲಾಗಿದ್ದಾರೆ ಅವ್ರ ಮೇಲೆಲ್ಲ ನಾವು ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಇದನ್ನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ.
ಇಲ್ಲ ಸರ್, ಆ ಸ್ಕ್ಯಾನಿಂಗ್ ಮಿಷಿನು ಅಲ್ಲಿಗೆ ಏನಕ್ಕೆ ತಗೊಂಡ್ರು ಸರ್? ಏನು ವರ್ಕ್ ಆಗ್ತಿತ್ತೋ ವರ್ಕ್ ಆಗ್ತಿಲ್ವೋ, ಏನು ಏನಕ್ಕೆ ತಗೊಂಡೋದ್ರು ಸರ್ ಹಾಸ್ಪಿಟ್ಲಿಂದ?
ಈಗ ಹಾಸ್ಪೆಟ್ಲಿಂದ ಏನಕ್ಕೆ ತೊಗೊಂಡೋಗಿದ್ದಾರೆ ಅಂದರೆ ಹಾಸ್ಪೆಟ್ಲು ಅವರು ನೋಡ್ಬೇಕು ಅದನ್ನ ಇದೆಯೋ ಇಲ್ವೋ ಅಂತ. ಈಗ ನಾವು ಹೊರಗಡೆಯಿಂದ ಬಂದಿರ್ತೀವಿ. ಈ ತನಿಖೆ ಯಾವಾಗ ವೀಡಿಯೋ ವೈರಲ್ ಆಯಿತೋ ನಮ್ಗೆ ಆವಾಗಲೇ ಗೊತ್ತಾಗಿದ್ದು. ನಾವು ಅದಕ್ಕೆ ಇವತ್ತು ಬಂದಿರೋದು. ನೆನ್ನೆನೂ ಬಂದಿದ್ದೆ, ಇವತ್ತು ಬಂದಿದ್ದೀನಿ. ನಿಮಗೆ ಮಧ್ಯಾಹ್ನ ಮೂರು ಗಂಟೆ ಒಳಗಡೆ ಡಿ ಎಚ್ ಅವರು ನಿಮಗೆ ಬೈಠ ಕೊಡ್ತಾರೆ.
ಇಲ್ಲ ಸರ್, ಈಗ ಪ್ರದೀಪ್ ಅನ್ನೋರು ಸೇರ್ಕೊಂಡಿದ್ದಾರೆ.
ಅವರು ಪ್ರದೀಪ್ ಅನ್ನೋರು ಎಫ್ ಡಬ್ಲ್ಯೂ ಆಫೀಸರು. ಅವ್ರಿಗೆ P C P N D T act ಅಂತ ಬರ್ತದೆ. ಅವರು ಅವ್ರ ಟೀಮಲ್ಲಿ ರೇಡಿಯಾಲಜಿಸ್ಟ್ ಇರ್ತಾರೆ, ಗೈನಕಾಲಜಿಸ್ಟ್ ಇರ್ತಾರೆ, ಮತ್ತು ಇನ್ನೂ ಇನ್ನೊಬ್ಬರು ಟೆಕ್ನಿಷಿಯನ್ಸ್ ಇರ್ತಾರೆ. ಅವ್ರಿಗೆ ಈಗ ಮಿಷಿನ್ನು ಹೆಂಗಿದೆ, ವರ್ಕ್ ಆಗಿದೆಯೋ ಏನು ಅಂತೆಲ್ಲ ಅವ್ರಿಗೆ ಆ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಾಗುತ್ತೆ. ಅವ್ರು ಆಗಲೇ ಬಂದು ಆ ಮಿಷಿನ್ ಬಗ್ಗೆ ಅವರು ಎಲ್ಲ ಟೆಸ್ಟ್ ಮಾಡ್ತಾಯಿದ್ದಾರೆ. ಅದನ್ನು ನೋಡಿಕೊಂಡು ಅವರು ರಿಪೋರ್ಟ್ ಕೊಡ್ತಾರೆ ಮಧ್ಯಾಹ್ನ.